ಜಾಮೇ ಗೋಪಾಯ ಏಕದತ್ವಾಯ ಧೀಮಸೇ ವಸಂತೋಚ್ಚಗಣಾಜ್ಯಂ ಗ್ರೀಷ್ಮಯಜ್ಞಶರ. ಓಂ ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ. ರಾಜಾದಿರಾಜ ಸನತ್ತ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ರಾಧಾಕೃಷ್ಣ ನರಸಿಂಹ ಹೇಳಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ಶರಣಂ ಪ್ರಪದ್ಯೆ. ಶ್ರೀಪಾದ ಶ್ರೀವಲ್ಲಭ ನರಸಿಂಹ ಸಿದ್ಧ್ಯರ್ಥಂ ಪೂರ್ಣಾಹುತಿ ಉತ್ತಮೋಕ್ತಿ ಪೂರ್ಣಾಹುತಿ. ಎಲ್ಲರೂ ಹೇಳಿ ಕಾಯೇನ ವಾಚ ಮನಸೇಂದ್ರಿಯೇರ್ವ ನಾಯೇತಿ ಸಮರ್ಪಯಾಮಿ. ಬೆಳಗ್ಗೆಯಿಂದ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಪರಾಧಗಳನ್ನು ಮಾಡೇ ಮಾಡಿರ್ತೀವಿ. ಹಾಗಾಗಿ ಎಲ್ಲರೂ ಕೆನ್ನೆಗೆ ಹಾಕೊಳ್ಳಿ. ಹೇಳಿ ಅಪರಾಧ ಇತಿ ಮಾಂ ಮತ್ವಾ ಕ್ಷಮಸ್ವ ಪುರುಷೋತ್ತಮ. ಎಲ್ಲರೂ ಹೇಳಿ ಅಚ್ಯುತಾಯ ನಮಃ, ಕುಮಾರಾಯ ಗೋವಿಂದಾಯ ನಮೋ ನಮಃ.
ಏನೋ ಮಾಡಬೇಕು ಅನಿಸ್ತು, ಧೈರ್ಯವಾಗಿ ಮಾಡ್ತಾಯಿದ್ದೀವಿ. ಗಂಡು ಹೆಣ್ಣು ಅಂತ ಏನಿಲ್ಲ, ಆ ಯಮ್ಮ ಶಕ್ತಿ ಕೊಟ್ಟರೆ ಯಾರು ಬೇಕಾದ್ರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಅಲ್ವಾ?
ಯಾರ್ಯಾರು ಇದ್ದೀರಿ ಇದರಲ್ಲಿ? ಅಂದರೆ ಯಾವ್ಯಾವ ವರ್ಗದವ್ರು ಇದ್ದಾರೆ?
ಇದು ಎಲ್ಲ ವರ್ಗದವರು ಇದ್ದಾರೆ ಇದರಲ್ಲಿ. ನಾವು ಆ ಜಾತಿ ಈ ಜಾತಿ, ಇವ್ರು ಬರಬೇಡಿ ಅವ್ರು ಬರಬೇಡಿ ಅಂತ ನಾವು ಯಾರಿಗೂ ಹೇಳಲ್ಲ. ಎಲ್ಲರನ್ನೂ ನಮ್ಮ ತಂದೆ ತಾಯಿ ಅಕ್ಕ ತಂಗಿ ನಮ್ಮ ಬಂಧು ಬಳಗ ಥರನೇ ನಾನು ಎಲ್ಲರನ್ನೂ ಟ್ರೀಟ್ಮೆಂಟ್ ಮಾಡ್ತೀನಿ.
ಎಷ್ಟನೇ ವರ್ಷದ ಇದು?
ಇದು ಎಂಟನೇ ವರ್ಷ ನಡೀತಾ ಇರೋದು.
ಎಂಟನೇ ವರ್ಷ ಮಾಡ್ತಾರೆ. ಇದ್ರ ನೇತೃತ್ವ ನೀವೇ ವಹಿಸಿದ್ದೀರಿ.
ಎಲ್ಲ ನಾನೇ ವಹಿಸ್ಕೊಂಡು ಮಾಡ್ತಾ ಇರೋದು.
ಯಾ ಪ್ರತಿ ವರ್ಷ ಎಷ್ಟು ಜನ ಸೇರ್ತಾರೆ ಮೇಡಮ್?
ಸೇರ್ತಾರೆ ಅಣ್ಣ, ಒಂದು ಏಳ್ನೂರು ಎಂಟುನೂರು ಜನ ತನಕ ಸೇರ್ತಾರೆ.
ನಿಮ್ಮ ಪೂರ್ಣ ಹೆಸರು?
ನಮ್ಮ ಪೂರ್ಣ ಹೆಸರು ಬಂದು ಪಾಪಚ್ಚಿ, ನಾ ಲಕ್ಷ್ಮಿ ಅಂತ ನನ್ನ ಹೆಸರು. ನನ್ನ ಏರಿಯಾದಲ್ಲಿ ಎಲ್ಲರೂ ಕರೆಯೋದು ಪಾಪಚ್ಚಿ ಅಂತಲೇ ಕರೆಯೋದು ನನ್ನ. ನನ್ನ ಸ್ನೇಹಿತರು, ನನ್ನ ಒಡಹುಟ್ಟೋರು, ನನ್ನ ಅಕ್ಕ ತಂಗೀರು, ನನ್ನ ಬಂಧು ಬಳಗ ಎಲ್ಲ ನನ್ನ ಫ್ರೆಂಡ್ಸ್ಗಳೇ. ನನಗಿಷ್ಟೊಂದು ಸಾಥ್ ಕೊಟ್ಕೊಂಡು ನನ್ನ ಜೊತೆ ಮುಂದೆ ನೀನು ಹೋಗು, ನಾವು ಹಿಂದೆ ಬರ್ತೀವಿ ಅಂತ ನನಗೆ ಎಲ್ಲ ಶಕ್ತಿ ಥರ ಇವರು ಮೂರು ಜನನು. ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಈ ಮೂಲಕ ಬೇಡ್ಕೊಳ್ತೀನಿ.
ನಾವು ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಯಾರು ಬರ್ತಾರೆ ಆ ಭಕ್ತಾದಿಗಳ ಹತ್ರನೇ ನಾವು ಹೇಳಿ ಕೇಳಿ ಈಸ್ಕೊಂಡು ನಾವು ಈ ಪ್ರಾರಂಭ ಮಾಡಿದ್ವಿ. ಸಣ್ಣದ್ರಿಂದ ಮಾಡಿದ್ವಿ, ಇವತ್ತು ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆವಾಗ ತುಂಬ ಚಿಕ್ಕದಾಗಿ ಮಾಡ್ತಾಯಿದ್ವಿ, ಇವಾಗ ಸುಮಾರು ಎಂಟು ವರ್ಷದಿಂದ ಮಾಡ್ತಾಯಿದ್ದೀವಿ. ಈ ಸರಿ ತುಂಬ ಚೆನ್ನಾಗಿ ಮಾಡಿದ್ವಿ, ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತೀವಿ.
ಸರ್, ನಾನು ಮಣಿಪಾಲ್ ಹಾಸ್ಪಿಟಲ್ನಲ್ಲಿ ಆ್ಯಸ್ ಎ ಫಿನಾನ್ಷಿಯಲ್ ಕೌನ್ಸಿಲರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಇದು ಎಂಟನೇ ವರ್ಷದ ಅದ್ಧೂರಿ ಕಾರ್ಯಕ್ರಮ. ನಾವು ಹೆಣ್ಮಕ್ಳೇ ಸೇರಿ ಮಾಡ್ತಾ ಇದ್ದೀವಿ ಸರ್. ಮತ್ತು ನಮಗೆ ಜನರ ಜನರ ತುಂಬ ಬೆಂಬಲ ಇದೆ. ಇದು ಎಂಟನೇ ವರ್ಷ ಕಂಪ್ಲೀಟ್ ಮಾಡಬೇಕು ಅಂದರೆ ಜನರ ಬೆಂಬಲದಿಂದ ಮಾಡ್ತಿದ್ದೀವಿ. ಮತ್ತು ಹೆಣ್ಮಕ್ಳು ಎಂಟು ವರ್ಷ ಪೂರೈಸಿದ್ದೀವಿ ಅಂದರೆ ದೇವರ ಆಶೀರ್ವಾದ, ಜನರ ಆಶೀರ್ವಾದ ಸರ್.
ಯಚ್ಚ ಮೇ ಪ್ರಿಯಂಚ ಮೇ ಕಾಮಚ್ಚ ಮೇ ಕಾಮಚ್ಚ ಮೇ ಸೋಮನಸಂಚ ಮೇ ಅಕಮ ಭದ್ರಂಚ ಮೇ ಕ್ಷೇಮಚ್ಚ ಮೇ ಧೃತಚ್ಚ ಮೇ ವಿಶ್ವಂಚ ಮೇ ಮಯಚ್ಚ ಮೇ ಸಂವಿಚ್ಚ ಮೇ ಜ್ಞಾತೃಂಚ ಮೇ ಸೋಚ್ಚ ಮೇ. ಎಲ್ಲರೂ ಹೇಳಿ ಪೂರ್ಣಮದ ಪೂರ್ಣಮಿದಂ ಪೂರ್ಣ ಪೂರ್ಣಮುದಚ್ಯತೆ ಪೂರ್ಣಾಹುತಿ. ಜಗನ್ಮಾತೆ ಜಗಜ್ಜನನಿ ಸರ್ವಮಂಗಳ ಕಾರಿಕೆ. ಎಲ್ಲರೂ ಹೇಳಿ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ ಮಹಾಕಾಳಿ ಮಹಾಸರಸ್ವತಿ ಮಹಾಲಕ್ಷ್ಮಿ ಪಾರ್ವತೀ ದೇವಿ ನಗರ ದೇವತೆ ಧನಕನಕ ವಸ್ತುಲಾಭ ಸಿದ್ಧಿದ್ವಾರ ಪೂರ್ಣ ಫಲ ಅವಾಪ್ತಿರಸ್ತು. ಸದ್ಗುರು ಕೃಪಾ ಕಟಾಕ್ಷ.